ಲಾರಿ ಪಲ್ಟಿಯಾದ ಪರಿಣಾಮ ಇಂದು ಬೆಳ್ಳಂಬೆಳಗ್ಗೆ ಎಂಟು ಜನ ಸಾವಿಗೀಡಾದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲಾಪುರದಲ್ಲಿ ನಡೆದಿದ್ದು, ಇನ್ನುಳಿದ ಗಾಯಾಳುಗಳನ್ನು ರಾತ್ರಿ ನಾಲ್ಕು ಗಂಟೆಗೆ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ದರು. ಚಿಕಿತ್ಸೆ ಫಲಕಾರಿಯಾಗದೆ ಇನ್ನಿಬ್ಬರು ಮೃತಪಟ್ಟಿದ್ದು, ಇದೀಗ ಸಾವಿನ ಸಂಖ್ಯೆ ಹತ್ತಕ್ಕೆ ಏರಿಕೆಯಾಗಿದೆ. ಕುಮಟಾದ ಸಂತೆಯಲ್ಲಿ ಹಣ್ಣು ತರಕಾರಿ ಮಾರಾಟಕ್ಕೆ ಕೊಂಡೊಯ್ಯುತ್ತಿದ್ದ ಸಂದರ್ಭದಲ್ಲಿ ರಾತ್ರಿ ಮೂರು ಗಂಟೆ ಆಸುಪಾಸಿನಲ್ಲಿ ಲಾರಿ ಪಲ್ಟಿಯಾಗಿದ್ದು, ಇದುವರೆಗೂ ಹತ್ತು ಜನ ಮೃತಪಟ್ಟಿದ್ದಾರೆ. ಇನ್ನು ಆರು ಜನರು ಗಂಭೀರ ಸ್ಥಿತಿಯಲ್ಲಿದ್ದು ಏನೂ ಹೇಳಲಾಗುತ್ತಿಲ್ಲ. ಲಾರಿಯಲ್ಲಿ ಒಟ್ಟು ಇಪ್ಪತ್ತೈದಕ್ಕೂ ಹೆಚ್ಚು ಜನರಿದ್ದು, ಇನ್ನುಳಿದವರು ಹುಬ್ಬಳ್ಳಿ ಕಿಮ್ಸ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮೃತಪಟ್ಟವರ ಪೈಕಿ ಒಟ್ಟು ಒಂಬತ್ತು ಜನ ಸವಣೂರು ನಿವಾಸಿಗಳೆಂದು ಹೇಳಲಾಗಿದೆ.
ರಾತ್ರಿ ಸವಣೂರ್ಲಿಂದ ಯಲ್ಲಾಪುರ ಹೊಂಟಿದ್ ಗಾಡಿ, ಸಂತಿ ಗಾಡಿ ಅದ. ಅದ್ರಾಗ ಹಮಾಲ್ ಗಿಮಾಲ್ ಇದ್ರು. ಗಾಡಿ ಪಲ್ಟಿ ಆಗೈತಿ ರಾತ್ರಿ ಮೂರುವರೆ ಮೂರು ಗಂಟೆ ಸುಮಾರು. ಅದ್ರಾಗ ಒಂದ್ ಒಂಬತ್ತು ಮಂದಿ ಅಲ್ಲೇ ಡೆತ್ ಆಗೈತೆ, ಒಂದ್ ಇಲ್ಲೇ ಡೆತ್ ಆಗೈತಿ. ಔಟ್ ಆಫ್ ಹತ್ತು ಮಂದಿ ಅಡ್ಮಿಟ್ ಏನಾಗ ಇಂಜರ್ಡ್, ಇದು ಔಟ್ ಆಫ್ ಡೇಂಜರ್ ಅದಾರ, ಆರಾಮ್ ಅದಾರ. ನಾವು ಮಾತಾಡ್ ಬಂದಿವಿ, ನಮ್ಮ ಅಂಜುಮನ್ ಮೆಂಬರ್ ಅವ್ರು ಮಾತಾಡ್ಯಾರ, ನಮ್ಮ ಕಮಿಟಿ ಬೇರೆ ಮೆಂಬರ್ ನನ್ ಕೂಡ ಬಂದಿದ್ದಾರೆ, ಅವರು ಮಾತಾಡ್ಯಾರ. ಅವ್ರು ಏನು ಗಾಬರಿ ಪಡೋದು ಅವಶ್ಯ ಇಲ್ಲ, ಅಡ್ಮಿಟ್ ಆಗೋರು ಎಲ್ಲಾರು ಆರಾಮ್ ಅದಾರ. ಒಂದ್ ಡೆತ್ ಐತೆ, ಪಿ ಎಮ್ಗೆ ಟ್ರೈ ಮಾಡೈತಿ, ಪೊಲೀಸರು ಬರ್ತಾರೆ. ಇಲ್ಲ, ಆದಷ್ಟು ಲಘು ಪಿ ಎಂ ಮಾಡಿಸಿ ಕಳಿಸ್ತೀವಿ.
ಎಷ್ಟು ವಯಸ್ಸು ಎಷ್ಟು ಸಿಗ್ತದೆ ಸರ್?
ಸರ್, ಎಲ್ಲಾರು ಮೂವತ್ತ, ಮೂವತ್ತೈದು, ನಲ್ವತ್ತು ಎಲ್ಲಾರು ಹೆಂಗ್ ಅದಾರ.
ಥರ್ಟಿ ಫೈವ್ ಏಜ್ ಒಳಗೆ ಎಲ್ಲ.
ವಯಸ್ಸು ಯಾರ್ದು ಎಕ್ಸಾಕ್ಟ್ ನಮ್ಗೆ ಗೊತ್ತಿಲ್ಲ, ಆದ್ರ
ಅಂದ್ರೆ ಸರ್, ಎರಡು ಮಂದಿ ಫಾರ್ಟಿ ಫೈವ್ ಇಯರ್ಸ್ ಇದೆ.
ಹ್ಮ್ ಅದಾರ.
ಮಿಕ್ಕಿದ ಎಲ್ಲಾ ಮಂದಿ ಇದಾರಲ್ಲ, ಟ್ವೆಂಟಿ ಮತ್ತು ಥರ್ಟಿ ಇನ್ ಬಿಟ್ವೀನ್ ಇದಾರೆ, ಯಂಗ್ ಇದಾರೆ.
ಹೆಂಗ್ ಹೆಂಗ್ ಅದಾರ,
ಇನ್ನು ಒಬ್ರದ್ದು ಎರಡು ಎರಡು ತಿಂಗಳ ಇದು ಮದುವೆ ಆಗಿ ಎಲ್ಲ ಇದು ಆಗ್ಬಿಟ್ಟಿದ್ದಾರೆ ಸರ್.
ಹಂಗ ಅದ ಪೇಷಂಟ್ಸ್
ಈಗ ಸವಣೂರಿನಲ್ಲಿ ಒಂದು ಮಾಹೋಲ್ ಇದು ಆಗ್ಬಿಟ್ಟಿದೆ ಸರ್.
ದೊಡ್ಡ.
ಒನ್ ಟೈಪ್ ಆಫ್ ಗಾಬರಿ ಆಗ್ಬಿಟ್ಟಿದೆ ಸರ್.
ಹಾ ಹಾ ಸವಣೂರ್ ಆಲ್ ಸೋರ್ಸ್
ಯಾಕಂದ್ರೆ ಸರ್, ಹತ್ತು ಮಂದಿ ನಮ್ಮ ಊರ್ದು ಇದು ಇದಾರಲ್ಲ ಅಂತ.
ಲೋಕಲ್ ಸವಣೂರ್. ಹೌದು, ನಾವು ಸವಣೂರ್ ಅವ್ರಿ, ಇವ್ರು ಅಂಜುಮನ್ ಮೆಂಬರ್ ನಮ್ದ. ನಾವು ಒಂದು ಜಿಮ್ಮೆದಾರಿ ಕಮಿಟಿಯಾಗ ಅಧ್ಯಕ್ಷ ಇದೀವಿ. ಆ, ಎಲ್ಲ ಸವಣೂರು ಡೆತ್ ಆಗೋರು ಸವಣೂರು ಸವಣೂರು ಅವರು, ಇಂಜರ್ಡ್ ಆಗೋರು ಎಲ್ಲ ಸವಣೂರು.
ಎಲ್ಲ.
ಇಪ್ಪತ್ತು ಜನ ಅವರ.
ಹೌದೌದು ಸರ್. ಅದ ಸರ್, ಈಗ ಗಾಡಿ ಓವರ್ಟೇಕ್ ಮಾಡಕ್ ಬಂದ್ ಏನಾರ ಆಗೈತೆ, ಅದ ಪಲ್ಟಿ ಆಗೈತೆ ಅಷ್ಟೇ.
ಸರ್, ಎಕ್ಸಾಕ್ಟ್ ಎಕ್ಸಾಕ್ಟ್ ಹೆಂಗಾಗಿದೆ ಇದು ಇದು ಇದೆಲ್ಲ ಯಾರಿಗೂ ಗೊತ್ತಿಲ್ಲ ಸರ್.
ಈಗ ನಮ್ಗೆ ನಾಲ್ಕು ಗಂಟೆ ಕಾಲ್ ಬಂದ್ಮೇಲೆ ಗೊತ್ತಾಗಿತ್ತು ಅಂದ್ರೆ ಗಾಡಿ ಆಕ್ಸಿಡೆಂಟ್ ಆಗಿತ್ತು. Okay sir, thanks.